ಈ ರೊಟ್ಟಿ ಮಾಡೋದು ಏನು ದೊಡ್ಡ ಕೆಲಸನೇ ಅಲ್ಲ. ಎಲ್ಲ ಸಾಮಗ್ರಿ ಮಿಸ್ ಮಾಡದೆ ಮತ್ತು ಅಳತೆ ಪ್ರಮಾಣದಲ್ಲಿ ಹಾಕಿದರೆ ಯಾರು ಬೇಕಾದರೂ ಪರ್ಫೆಕ್ಟಾಗಿ ಮನೆಯಲ್ಲಿ tandoori roti ಮಾಡ್ಬೋದು. ಸೊ ಬನ್ನಿ, ಇವಾಗ ತುಂಬಾ ಸುಲಭವಾಗಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ನೀರು ಕುಡಿಯುವಂತಹ ಗ್ಲಾಸ್ ತೊಗೊಂಡಿದ್ದೀನಿ. ಸುಮಾರು ಒಂದು 2 ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ನಾನು ಈ ಗೋಧಿ ಹಿಟ್ಟು ಸೋಸ್ಕೊಂಡು ತೊಗೊಂಡಿದ್ದೆ. ಇವಾಗ 2 ಗ್ಲಾಸ್ ಗೋಧಿ ಹಿಟ್ಟು ಮತ್ತು ಒಂದು 2 ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟು ತೊಗೊತಿದ್ದೀನಿ. ಸ್ವಲ್ಪ ಈ ಗ್ಲಾಸ್ ದೊಡ್ಡದಿದೆ, ಸುಮಾರು ಒಂದು 15 ಜನರಿಗೋಸ್ಕರ ನಾನಿದು tandoori roti ಮಾಡ್ತಿರೋದು. ಹೀಗಾಗಿ ಇಲ್ಲಿ ನಾನು ಒಂದು 2 ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟು ಮತ್ತು ಒಂದು 2 ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಎರಡು ಹಿಟ್ಟು ಸೋಸ್ಕೊಂಡೇ ಹಾಕ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ ರೊಟ್ಟಿ. ಓಕೆ ನೋಡಿ, ಸುಮಾರು ಒಂದು ಎರಡು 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 ಗ್ಲಾಸ್ ಹಾಕ್ಕೊಂಡಿದ್ದು ನಾನು. ಅಳತೆ ಪ್ರಮಾಣದಲ್ಲಿ ಹೇಳೋದಾದರೆ ಇದು 1.5 kg ಆಗುವಷ್ಟು ಗೋಧಿ ಹಿಟ್ಟಾಗುತ್ತೆ ಎರಡು ಸೇರಿಸಿ. 2 ಚಮಚ ಆಗುವಷ್ಟು ಸಕ್ಕರೆ ಮತ್ತು ಒಂದು 2 ಚಮಚ ಆಗುವಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಇಲ್ಲ ಅಂದರೆ ನೀವು ಇಲ್ಲಿ ಎಣ್ಣೆ ಕೂಡ ಹಾಕೋಬೋದು, ಪರ್ಫೆಕ್ಟಾಗಿ ಬರುತ್ತೆ ಎಣ್ಣೆ ಹಾಕಿದ್ರು ಭೀ. ಇವಾಗ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಅಡುಗೆ ಸೋಡಾ ಹಾಕ್ಕೊತಿದ್ದೀನಿ. ನೋಡಿ, ಇದು ಅರ್ಧ ಚಮಚ ಅಡುಗೆ ಸೋಡಾ ಅದ. ಇವಾಗ ಮೇನ್ ಪಾಯಿಂಟ ಇಲ್ಲಿ ಬೇಕಿಂಗ್ ಪೌಡರ್ ಹಾಕೋಬೇಕಾಗುತ್ತೆ. ಇದು ಹಾಕಲಿಲ್ಲ ಅಂದ್ರೆ tandoori roti ಪರ್ಫೆಕ್ಟಾಗಿ ಬರೋದಿಲ್ಲ. ಹೀಗಾಗಿ ಇದನ್ನು ನೀವು ಮಿಸ್ ಮಾಡದೆ ಹಾಕೋಬೇಕಾಗುತ್ತೆ. ಸುಮಾರು ನಾನಿಲ್ಲಿ ಒಂದು 2 ಚಮಚ ಆಗುವಷ್ಟು ಈ ಬೇಕಿಂಗ್ ಪೌಡರ್ ಹಾಕ್ಕೊಂಡಿನಿ. ನಾನಿಲ್ಲಿ ಹಿಟ್ಟು ಜಾಸ್ತಿ ತೊಗೊಂಡಿನಲ್ವ, ಹೀಗಾಗಿ ಇಲ್ಲಿ 2 ಚಮಚ ಆಗುವಷ್ಟು ಹಾಕ್ಕೊಂಡಿನಿ. ಇವಾಗ ಎಲ್ಲ ಸಾಮಗ್ರಿ ಸೇರಿಸಿ ಹಾಗೆಯೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಹಿಟ್ಟು ಜಾಸ್ತಿ ತೊಗೊಂಡಿದ್ದ, ಹೀಗಾಗಿ ಎಲ್ಲ ಸಾಮಗ್ರಿ ಜಾಸ್ತಿ ಹಾಕ್ಕೊಂಡಿನಿ. ನೀವು ಹಿಟ್ಟು ಕಮ್ಮಿ ತೊಗೊಂಡ್ರೆ ಇಲ್ಲಿ ಎಲ್ಲ ಸಾಮಗ್ರಿ ಕಮ್ಮಿ ಬೇಕಾಗುತ್ತೆ. ಇವಾಗ ಯಾವ ಗ್ಲಾಸಲ್ಲಿ ನಾನು ಹಿಟ್ಟು ತೊಗೊಂಡಿದ್ದ ಅಲ್ವಾ, ಒಂದು 4 ಗ್ಲಾಸ್ ಹಿಟ್ಟಿಗೆ 1 ಗ್ಲಾಸ್ ಆಗುವಷ್ಟು ಮೊಸರು ಹಾಕಬೇಕಾಗುತ್ತೆ. ಓಕೆ ನೋಡಿ, ಫ್ರೆಶ್ ಆಗಿರುವಂತಹ ಮೊಸರು ಅದ ಇದು. ಜಾಸ್ತಿ ಹುಳಿ ಇರಬಾರ್ದು ಮೊಸರು ಹಾಕುವಾಗ, ನೋಡ್ಕೊಂಡು ಹಾಕೊಳ್ಳಿ ಮೊಸರು. ಇವಾಗ ಮೊಸರು ಹಾಕಿದ ಮೇಲೆ ಮೊದಲಿಗೆ ನಾನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಇದಕ್ಕೆ ಬಾಕಿದು ಬಿಸಿನೀರು ಹಾಕ್ಕೊಂಡು ಹಿಟ್ಟು ನಾದಬೇಕಾಗುತ್ತೆ. ಅಂದರೆ ಜಾಸ್ತಿ ಬಿಸಿ ಕೂಡ ಇರಬಾರ್ದು ನೀರು, ಉಗುರು ಬೆಚ್ಚಗಿನ ನೀರಿನಲ್ಲಿ ಈ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ನಾವು ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೊತೀವಲ್ಲ ಅದೇ ರೀತಿ ನಾದ್ಕೋಬೇಕಾಗುತ್ತೆ. ನೋಡಿ, ನೀರು ತೊಗೊಂಡಿದ್ದೆ ಇಲ್ಲಿ, ಇದು ಉಗುರು ಬೆಚ್ಚಗಿದ ನೀರ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇವಾಗ ಚಪಾತಿಗೆ ಯಾವ ರೀತಿ ಹಿಟ್ಟು ನಾದ್ಕೊತೀವಲ್ಲ ಅದೇ ರೀತಿ ಇದು ಕೂಡ ನಾದ್ಕೋಬೇಕಾಗುತ್ತೆ. ಏನು ದೊಡ್ಡ ಕೆಲಸನೇ ಇಲ್ಲ, ಎಲ್ಲ ಸಾಮಗ್ರಿನ ನೀವು ಮಿಸ್ ಮಾಡದೆ ಹಾಕಿ, ಮತ್ತು ಹೆಚ್ಚು ಕಡಿಮೆ ಆಗಬಾರ್ದು, ಅಳತೆ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ. ಪರ್ಫೆಕ್ಟಾಗಿ tandoori roti ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಿದ್ದೀನಿ, ಜಾಸ್ತಿ ಒಮ್ಮೆ ನೀರು ಹಾಕೋಬಾರ್ದು. ಮೊಸರು ಹಾಕ್ಕೊಂಡು ನೋಡ್ಕೊಳ್ಳಿ, ನಂತರ ಇದಕ್ಕೆ ಬಿಸಿನೀರು ಹಾಕ್ಕೊಂಡು ನಾದ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ನಿಮಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ನಿಮ್ಮ ಪ್ರತಿಯೊಂದು ಕಮೆಂಟ್ಗೂ ನಾನು ರಿಪ್ಲೈ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಇವತ್ತು ಫಂಕ್ಷನ್ ಇದೆ, ಅಂದರೆ ಬರ್ತಡೇ ಇದೆ. ಹೀಗಾಗಿ ನಾನಿದು ಒಂದು 15 ಜನರಿಗೋಸ್ಕರ ತಂದೂರಿ ರೋಟಿನ ಮಾಡ್ತಿದ್ದೀನಿ. ನೋಡಿ, ಹಿಟ್ಟು ನಾದ್ಕೊಂಡಾಗಿದೆ. ಇವಾಗ ನಾದ್ಕೊಂಡಾದ್ಮೇಲೆ ಮತ್ತೆ ಇದಕ್ಕೆ ಒಂದು ಸ್ವಲ್ಪ ಮೇಲೆ ತುಪ್ಪ ಹಚ್ಚಿ ಮತ್ತೆ 1ರಿಂದ 2 ನಿಮಿಷದಕ್ಕೆ ನಾದ್ಕೊತಿದ್ದೀನಿ.
ಸೇಮ್ ಹೋಟೆಲಲ್ಲಿ ಯಾವ ರೀತಿ ತಿಂತೇವಲ್ಲ ಅದೇ ರೀತಿಯಾಗಿ ಬರುತ್ತೆ. ನೀವೆಲ್ಲ ಸಾಮಗ್ರಿ ಮಿಸ್ ಮಾಡದೆ ಹಾಕಿ ಮತ್ತು ಅಳತೆ ಪ್ರಮಾಣದಲ್ಲಿ ಹಾಕೋಬೇಕಾಗುತ್ತೆ ಅಷ್ಟೇ. ನೋಡಿ, ಹಿಟ್ಟನ್ನು ನದ್ಕೊಂಡಾಗಿದೆ. ಇವಾಗ ನದ್ಕೊಂಡಾದ್ಮೇಲೆ ಇದಕ್ಕೆ ಮೇಲೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಚ್ತಿದ್ದೀನಿ. ಜಾಸ್ತಿ ಹಾರ್ಡ್ ಇರಬಾರ್ದು, ಸ್ವಲ್ಪ ಸಾಫ್ಟೇ ಇರಲಿ ಹಿಟ್ಟು. ಇವಾಗ ನದ್ಕೊಂಡಾದ್ಮೇಲೆ ಇದಕ್ಕೆ ಮೇಲೆ ಎಲ್ಲ ಕಡೆ ಸರಿಯಾಗಿ ಎಣ್ಣೆ ಹಚ್ಚಿ ಇದಕ್ಕೆ ಬಿಸಿಯಾಗಿರುವಂತಹ ಜಾಗಕ್ಕೆ ಎತ್ತಿಡಬೇಕಾಗುತ್ತೆ. ಈ ಪಾತ್ರೆ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಕೊತಿದ್ದೀನಿ. ಒಳಗಡೆ ಎಣ್ಣೆ ಹಚ್ಚಿ ಈ ಹಿಟ್ಟು ಇದರಲ್ಲಿ ಹಾಕ್ತಿದ್ದೀನಿ. ನೋಡಿ, ಇಷ್ಟಾಗಿದೆ ಹಿಟ್ಟು. ಇವಾಗ ಮೇಲೆ ಒಂದು ಸ್ವಲ್ಪ ಮತ್ತೆ ಎಣ್ಣೆ ಹಚ್ಚಿದ್ದಕ್ಕೆ ಮೇಲೆ ಒಂದು ಪ್ಲೇಟ್ ಮುಚ್ಚಿಡ್ತಿದ್ದೀನಿ. ಹವಾ ಹೋಗಬಾರ್ದು, ಆ ರೀತಿ ಪ್ಲೇಟ್ನ ಮುಚ್ಚಿಡಿ. ಸೊ ನನ್ನ ಮಗನಿಗೆ ಹಿಟ್ಟು ಬೇಕಾಗಿದೆ ಆಟ ಆಡೋದಕ್ಕೆ, ಅವನಿಗೆ ಬೇಕಂತ ಹೀಗಾಗಿ ತರ್ಲಿಗತ್ತಾನ ಇಲ್ಲಿ ಅವ. ಓಕೆ, ಈ ರೀತಿ ಒಂದು ಮೇಲೆ ಟವೆಲ್ ಹಾಕಿ ಮತ್ತೆ, ಯಾಕಂದರೆ ಅದಕ್ಕೆ ಹವಾ ಹತ್ತೋದಿಲ್ಲ, ಹೀಗಾಗಿ ಸರಿಯಾಗಿ ಹಿಟ್ಟು ಹುದುಗಿ ಬರುತ್ತೆ. ಓಕೆ, ಇವಾಗ ಸುಮಾರು ನಾನು ಒಂದು 2 ಗಂಟೆ ಆಗೋ ತನಕ ಹಿಟ್ಟಿಗೆ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದ. ನೋಡಿ, ಪೂರ್ತಿಯಾಗಿ ಹಿಟ್ಟು ಉಬ್ಬಿದೆ, ಅಂದರೆ ಡಬಲ್ ಆಗುತ್ತೆ ಹಿಟ್ಟು. ಅದು ಗಾಳಿ ಹತ್ತಬಾರ್ದು, ಆ ರೀತಿ ನೀವು ಈ ಹಿಟ್ಟನ್ನ ಎತ್ತಿಡಿ 2 ಗಂಟೆ ರೆಸ್ಟ್ ಮಾಡೋಕ್ಕೆ. ನೋಡಿ, ಪೂರ್ತಿಯಾಗಿ ತುಂಬಿಕೊಂಡಿದೆ ಹವಾ. ಇವಾಗ ಒಂದು ಸ್ವಲ್ಪ ಪ್ಲೇಟಿಗೆ ಇಲ್ಲಿ ಎಣ್ಣೆ ಹಚ್ಕೊಂಡು ಈ ಹಿಟ್ಟು ಹಾಕೋತಿದ್ದೀನಿ. ಓಕೆ, ನೋಡಿ, ನೀವು ಇಲ್ಲಿ ಬಿಗಿನರ್ಸ್ ಆಗಿದ್ದರೆ ಕೇವಲ ಮೈದಾ ಮಾತ್ರ ಹಾಕ್ಕೊಂಡು ಈ ರೊಟ್ಟಿನ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ನನಗೆ ಇದು ಕಾಮನ್ ಆಗಿಬಿಟ್ಟಿದೆ, ನಾನು ಮನೆಯಲ್ಲಿ ಅವಾಗವಾಗ ಮಾಡ್ತೀನಿ ಇದೇ ರೀತಿಯಲ್ಲಿ, ತುಂಬ ಅಂದರೆ ತುಂಬಾ ಸರಿಯಾಗಿ ಬರುತ್ತೆ. ಓಕೆ, ಮತ್ತೆ ಒಂದು ಸ್ವಲ್ಪ ನಾನಿದು ಸಾಫ್ಟಾಗಿ ಮಾಡ್ಕೊತಿದ್ದೀನಿ. ಮಾಡ್ಕೊಂಡಾದ್ಮೇಲೆ ಇವಾಗ ತಂದೂರಿ ಯಾವ ಸೈಜಿನ ಬೇಕು ಆ ಸೈಜಿನ ನೀವು ಇಲ್ಲಿ ಹಿಟ್ಟ ಹಿಡ್ಕೋಬೋದು. ಓಕೆ, ನೋಡಿ, ಚಪಾತಿಗೆ ಹಿಡ್ಕೊತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಹಿಡ್ಕೊಂಡಿನಿ. ಇದು ಜಾಸ್ತಿ ಕೂಡ ತೆಳ್ಳಗೆ ಲಟ್ಟಿಸ್ಕೋಬಾರ್ದು, ಹೀಗಾಗಿ ದಪ್ಪನೇ ಲಟ್ಟಿಸ್ಬೇಕಾಗುತ್ತೆ. ಸ್ವಲ್ಪ ಚಪಾತಿ ಹಿಟ್ಟಿನಕ್ಕಿಂತ ಕಮ್ಮಿ ಹಿಡ್ಕೊಳ್ಳಿ. ಇಲ್ಲ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಹಚ್ಚೋದಕ್ಕೆ. ಕಮ್ಸೆ ಕಮ್ಮಿ ಯೂಸ್ ಮಾಡಿ ಹಿಟ್ಟು, ಇಲ್ಲಿ ಒಣ ಹಿಟ್ಟು. ಓಕೆ, ಇವಾಗ ಇದನ್ನು ನಾನು ರೌಂಡಾಗಿ ಅಥವಾ ನಿಮಗೆ ಓವಲ್ ಸೈಜಿನ ಬೇಕಂದರೆ ಓವಲ್ ಸೈಜಿಂದ, ಯಾವ ಸೈಜಿನ ಬೇಕು ಆ ಸೈಜಿನ ನೀವು ಇಲ್ಲಿ ಲಟ್ಟಿಸ್ಕೋಬೋದು. ಜಾಸ್ತಿ ತೆಳ್ಳಗೆ ಲಟ್ಟಿಸ್ಕೋಬಾರ್ದು ಅಷ್ಟೇ. ಓಕೆ, ನೋಡಿ, ಸ್ವಲ್ಪ ಸ್ವಲ್ಪನೇ ಒಣ ಹಿಟ್ಟು ಹಚ್ಚಿ ಅದನ್ನು ನಾನು ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಸ್ವಲ್ಪ ದಪ್ಪನೇ ಇರಲಿ, ಸರಿಯಾಗಿ ಉಬ್ಬುತ್ತೆ ರೊಟ್ಟಿ ಬೆಂದಾದಮೇಲೆ. ಓಕೆ, ನೋಡಿ, ಮತ್ತು ನಿಮಗೆ ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಓಕೆ, ನೋಡಿ, ಇವಾಗ ನಾನು ರೊಟ್ಟಿ ಲಟ್ಟಿಸ್ಕೊಂಡಾಗಿದೆ. ಇವಾಗ ಲಟ್ಟಿಸ್ಕೊಂಡು ಆದಮೇಲೆ ನಾನಿಲ್ಲಿ ನೀರು ತೊಗೊಂಡಿದ್ದೀನಿ. ನೀರು ಹಚ್ಚಬೇಕಾಗುತ್ತೆ ಇಲ್ಲಿ ಸರಿಯಾಗಿ ಎಲ್ಲ ಮೈ. ನೋಡಿ, ಒಂದು 2 ಚಮಚ ನೀರು ಹಚ್ಚಿದ್ದೀನಿ. ಇವಾಗ ನೀರು ಹಚ್ಚಿ ಮೈ ಇಲ್ಲಿ ಹಂಚಿನಲ್ಲಿ ಕೆಳಗಾಗಬೇಕು, ಆ ರೀತಿ ರೊಟ್ಟಿನ ಹಾಕಬೇಕಾಗುತ್ತೆ ನೀವಿಲ್ಲಿ. ಮತ್ತು ಹಾಕಿದ ತಕ್ಷಣ ಈ ರೀತಿ ನೀವು ಕೈಲಿಂದ ಒಂದು ಸ್ವಲ್ಪ ಮೇಲೆ ಒತ್ತಬೇಕು. ಒತ್ತರೆ ಏನಾಗುತ್ತೆ ನೋಡಿ, ಎಷ್ಟು ಸರಿಯಾಗಿ ಬಬಲ್ಸ್ ಬಂದಿದೆ ಅಲ್ವಾ. ಗ್ಯಾಸ್ ಮೀಡಿಯಮ್ ಆಗಿರಲಿ. ಇವಾಗ ಹಂಚನೆ ನಾನು ಉಲ್ಟಾ ಹಿಡ್ಕೊಂಡು ರೊಟ್ಟಿನ ಸುಡ್ತಿದ್ದೀನಿ. ನೋಡಿ, ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ರೊಟ್ಟಿ ನಾನು ಉಲ್ಟಾ ಕೂಡ ಸುಟ್ಟಿದ್ದ. ಸುಟ್ಟಾದಮೇಲೆ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಬಟರ ಅಥವಾ ತುಪ್ಪ ಅಥವಾ ಎಣ್ಣೆ ಅಥವಾ ನಿಮ್ಗೆ ಏನೂ ಇಷ್ಟ ಇಲ್ಲ ಅಂದರೆ ನೀವು ಹಾಗೆ ಕೂಡ ತಿನ್ಬೋದು. ಈ ರೊಟ್ಟಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನಾನು ನಿಮಗೆ ಕೆಳಗಡೆ ಕೂಡ ತೋರಿಸ್ತಿದ್ದೀನಿ ನೋಡಿ. ವಾವ್, ನೋಡಿ, ಪರ್ಫೆಕ್ಟಾಗಿ ನಾವು ಹೋಟೆಲಲ್ಲಿ ಯಾವ ರೀತಿ ತಿಂತೀವಲ್ಲ ಅದೇ ರೀತಿಯಾಗಿ ಬಂದಿದೆ.
ನೋಡಿ, ಏನು ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೋತೀನಿ. ಸೊ ಇದೇ ರೀತಿ ಎಲ್ಲನೂ ರೊಟ್ಟಿ ನೀವು ಮಾಡ್ಕೋಬೋದು. ತುಪ್ಪ ಅಥವಾ ಎಣ್ಣೆ ಅಥವಾ ಬೆಣ್ಣೆ ಯಾವುದಾದ್ರೂ ಪರವಾಗಿಲ್ಲ. ಅಥವಾ ನಿಮಗೆ ಏನೂ ಬೇಕಾಗಿಲ್ಲ ಅಂದರೆ ನೀವು ಪ್ಲೇನಾಗಿ ಹಾಗೆ ಕೂಡ ತಿನ್ಬೋದು, ತುಂಬಾ ರುಚಿ ಇರುತ್ತೆ ಅದು ಕೂಡ. ಒಂದು ಸ್ವಲ್ಪ ನಾನಿಲ್ಲಿ ಮೇಲೆ ತುಪ್ಪ ಹಾಸ್ತಿದ್ದೀನಿ. ನೋಡಿ, ಎಷ್ಟು ಒಂದು 3-4 ರೊಟ್ಟಿ ಮಾಡಿದ್ದ ನಾನು, ಎಲ್ಲನೂ ರೊಟ್ಟಿ ಇದೇ ರೀತಿಯಾಗಿ ಬಂದಿದೆ, ಪರ್ಫೆಕ್ಟಾಗಿ ಬರುತ್ತೆ. ಕಬ್ಬಿಣದ ತವಾನೇ ಯೂಸ್ ಮಾಡಿ ಇದಕ್ಕೆ ಈ ರೊಟ್ಟಿ ಮಾಡೋದಕ್ಕೆ. ನಾನ್ ಸ್ಟಿಕ್ ತವಾ ಆದರೆ ಮೆತ್ತಲ್ಲ ರೊಟ್ಟಿ, ಅದಕ್ಕೆ ಹೀಗಾಗಿ ಕಬ್ಬಿಣದ ತವಾನೇ ಬಳಸಬೇಕಾಗುತ್ತೆ ನೀವು ಇದಕ್ಕೆ. ಸೊ ನೋಡಿ, ನಮ್ಮ tandoori roti ತಯಾರಾಗಿದೆ. ಇವಾಗ ಇದ್ರ ಜೊತೆ ನಾನು ಪನ್ನೀರ್ ಮಸಾಲ ರೆಸಿಪಿ ಮಾಡಿದ್ದ, ಎರಡು ಬೆಸ್ಟ್ ಕಾಂಬಿನೇಷನ್ ರೆಸಿಪಿ. ಈ ಪನ್ನೀರ್ ಮಸಾಲ ರೆಸಿಪಿ ನಿಮಗೆ ಬೇಕಂದರೆ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಸೊ ಈ ರೊಟ್ಟಿನ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ನನಗೆ ಕಮೆಂಟ್ ಮಾಡಿ ತಿಳಿಸಬೇಕು. ಇನ್ನೂ ನಿಮಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮ್ಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಪರ್ಫೆಕ್ಟಾಗಿ ಬಂದಿದೆ, ನೋಡ್ತಿರ್ಬೋದು ಯಾವ ರೀತಿಯಾಗಿ ರೊಟ್ಟಿ ಬಂದಿದೆ ಅಂತೇಳಿ. ಎಲ್ಲ ಸಾಮಗ್ರಿ ಮಿಸ್ ಮಾಡದೆ ಹಾಕ್ಕೊಳ್ಳಿ, ಮತ್ತು ಹೆಚ್ಚು ಕಮ್ಮಿ ಮಾಡಬಾರ್ದು ಅಷ್ಟೇ, ಬೇರೆ ಏನೂ ಇಲ್ಲ ಇದರಲ್ಲಿ. ನೋಡಿ, ನಾವು ಪನ್ನೀರ್ ಮಸಾಲ ಮಾಡಿದ್ದ, ಇದು ಕೂಡ ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿತ್ತು. ಸೊ ಹೋಟೆಲಲ್ಲಿ ತಂದಿರೆ ಅಂತ ಕೇಳ್ತಿದ್ರು ಎಲ್ಲರೂ, ಅಷ್ಟು ರುಚಿಯಾಗಿ ಬರುತ್ತೆ ಈ ಪನ್ನೀರ್ ಮಸಾಲ. ವಾವ್, ನೋಡಿ ಎರಡರ ಕಾಂಬಿನೇಷನ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. Okay friends, thank you so much ಎಲ್ರಿಗೂ.